ಇವತ್ತು BBMP ವತಿಯಿಂದ ಭಾಳ ದಿನಗಳ ಬೇಡಿಕೆ ಇತ್ತು, ನಮ್ಮ ಈ ಭಾಗದ ಯುವಕರು ಎಲ್ಲ ಕೂಡ ಒಂದು ಸರ್ಕಾರಿ ಕಡೆಯಿಂದ ಒಂದು ಜಿಮ್ ಆಗಬೇಕು ಅಂತೇಳಿ. ಹೌದು, ಜಿಮ್ ಕೋಚರ್ ಯಾಕಂದರೆ ಅವರು ಭಾಳ ಇಂಪಾರ್ಟೆಂಟು, ಕೋಚ್ ಕೊಡ್ತಕ್ಕಂಥವ್ರು. ಭಾಳ ಕಡಿಮೆ ದರದಲ್ಲಿ ಇವತ್ತು ಟ್ರೈನರ್ಗಳು ಅವರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಭದ್ರವಾದಂಥ ಕೋಟೆ ಯಲಹಂಕ. ಇಲ್ಲಿ ಸಾಕಷ್ಟು ಜನ ಕಾರ್ಯಕರ್ತರು, ಕಮಿಟೆಡ್ ಕಾರ್ಯಕರ್ತರಿದ್ದಾರೆ. ಸೊ ನಾವು ಕೂಡ ನಿರೀಕ್ಷೆ ಮಾಡಲಿಲ್ಲ, ನಾವು ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಹೆಣ್ಮಕ್ಳನ್ನೆಲ್ಲ ಕರೆದು ಅವ್ರಿಗೆ ಟಾರ್ಗೆಟನ್ನು ಕೊಟ್ವಿ, ಇಷ್ಟಿಷ್ಟು ಸದಸ್ಯತ್ವವನ್ನು ಮಾಡಬೇಕು ಅಂತೇಳಿ. ಈಗ ನೋಡಿದ್ರೆ ಅದು ರಾಷ್ಟ್ರ ಮಟ್ಟದಲ್ಲೇ ಯಲಹಂಕ ಸದಸ್ಯತ್ವದ ಅಭಿಯಾನದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಬಹುಶಃ 15ನೇ ತಾರೀಕುವರೆಗೂ ಸಮಯ ಇರ್ತದೆ. 15ರಲ್ಲಿ 2 ಲಕ್ಷ ಸದಸ್ಯತ್ವವನ್ನು ಗುರಿ ಮುಟ್ಟಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಈ ಎಲ್ಲ ಶ್ರೇಯಸ್ಸು ಕೂಡ ನನ್ನ ಕಾರ್ಯಕರ್ತರಿಗೆ ಹೋಗಬೇಕು. ಇವತ್ತು BBMP ವತಿಯಿಂದ ಭಾಳ ದಿನಗಳ ಬೇಡಿಕೆ ಇತ್ತು, ನಮ್ಮ ಈ ಭಾಗದ ಯುವಕರು ಎಲ್ಲ ಕೂಡ ಒಂದು ಸರ್ಕಾರಿ ಕಡೆಯಿಂದ ಒಂದು ಜಿಮ್ ಆಗಬೇಕು ಅಂತೇಳಿ. ಯಾಕಂದರೆ ಈಗ ಖಾಸಗಿನಲ್ಲಿ ಸ್ವಲ್ಪ ರೇಟ್ ಜಾಸ್ತಿ, ಅಷ್ಟು ದುಡ್ಡು ಕೊಟ್ಟು ಯುವಕರಿಗೆ ಆಸಕ್ತಿ ಇದ್ದರೂ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತಿಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಏನು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ವಿ, ಇದ್ರ ಮೇಲ್ಭಾಗದಲ್ಲಿ ಒಂದು ಜಾಗ ಇತ್ತು. ಸೊ ಇಲ್ಲಿ ನಾವು ಒಂದು ಜಿಮ್ಮನ್ನು ಮಾಡೋಣ ಅಂತೇಳಿ ನಾವು ಅನುದಾನವನ್ನು ತಂದು ಇವತ್ತು ಭಾಳ ದೊಡ್ಡದಾದಂಥ ಮತ್ತು ಅತ್ಯಾಧುನಿಕವಾದಂಥ ಜಿಮ್ ಎಕ್ವಿಪ್ಮೆಂಟ್ಗಳನ್ನು ಕೂಡ ಅಳವಡಿಸಿದ್ದೀವಿ. ಭಾಳ ಕಡಿಮೆ ದರದಲ್ಲಿ ಇವತ್ತು ಟ್ರೈನರ್ಗಳು ಅವರಿಗೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು ಮತ್ತು ಮೇಂಟೆನೆನ್ಸು ಕೂಡ ಅವರೇ ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು. ಒಂದು ಉತ್ತಮ ಗುಣಮಟ್ಟದ ಟ್ರೈನಿಂಗನ್ನು ಕೊಟ್ಟರೆ ಹುಡುಕೊಂಡು ಬರ್ತಾರೆ. ಆ ದೃಷ್ಟಿಯಿಂದ ಇಲ್ಲಿ ಸಾಮಾನ್ಯ ಜನಗಳು ಕೂಡ ಅನುಕೂಲ ಆಗಲಿ ಅಂತೇಳಿ ಇವತ್ತು ಈ ಆವರಣದಲ್ಲಿ ಜಿಮ್ಮನ್ನು ಉದ್ಘಾಟನೆ ಮಾಡಿದ್ದೀನಿ. ಜೊತೆಯಲ್ಲಿ ಇಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ಇದೆ, ವಾಕಿಂಗ್ ಮಾಡೋಕ್ಕೆ ಯಲಹಂಕ ಇದು ಅಳಾಳ್ಸಂದ್ರ ಕೆರೆ ಮೇಲೆ ವಾಕಿಂಗ್ ಟ್ರ್ಯಾಕನ್ನು ಮಾಡಿದ್ದೀವಿ, ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ವ್ಯಾಯಾಮಕ್ಕೆ ಏನೇನು ಬೇಕೋ ಎಲ್ಲ ಅನುಕೂಲಗಳನ್ನು ಕೂಡ ನಾವು ಈ ಭಾಗದಲ್ಲಿ ಮಾಡಿಕೊಟ್ಟಿದ್ದೀವಿ. ಮತ್ತು ನಮ್ಮ ಜನ ಇನ್ನೂ ಏನಾದರೂ ಬೇಕು ಅಂತ ಅವರ ಏನಾದರೂ ಹೇಳಿದ್ರೆ ಅದನ್ನು ಕೂಡ ಮಾಡ್ಕೊಡೋಕೆ ನಾನು ಬದ್ಧನಾಗಿದ್ದೀನಿ. ಹೌದು, ಜಿಮ್ ಕೋಚರ್ ಯಾಕಂದರೆ ಅವರು ಭಾಳ ಇಂಪಾರ್ಟೆಂಟು, ಕೋಚ್ ಕೊಡ್ತಕ್ಕಂಥವ್ರು. ಸೊ ಅವರು ಒಳ್ಳೆಯ ಉತ್ತಮವಾದಂಥ ತರಬೇತಿ ಕೊಡ್ತಕ್ಕಂಥವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಅವ್ರು ಒಳ್ಳೆಯ ತರಬೇತಿಯನ್ನು ಕೊಟ್ಟು ಒಂದು 6-7 ತಿಂಗಳಲ್ಲಿ ಇಲ್ಲಿ ಯಾರು ವಿದ್ಯಾರ್ಥಿಗಳು ಬರ್ತಾರೆ ತರಬೇತಿಗೆ, ಅವರಿಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಅವ್ರ ಬಾಡಿ ಚೆನ್ನಾಗಾಯ್ತು ಅಂದರೆ ಅವ್ನು 100 ಜನ ಕರ್ಕೊಂಬರ್ತಾನೆ ಒಳ್ಳೆ ಕೋಚು ಅಂತೇಳಿ. ಸೊ ಈ ವ್ಯಾಯಾಮ ಶಾಲೆ ನಿಂತ್ಕೊಂಡಿರೋದೇ ಕೋಚ್ಗಳ ಮೇಲೆ. ಯಾಕಂದರೆ ನಾವಂತೂ ಗುಣಮಟ್ಟದ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ಕೊಟ್ಟಿದ್ದೀವಿ. ಸೊ ಕೋಚ್ ಮೇಲೆ ಡಿಪೆಂಡ್ ಆಗ್ತದೆ. ಒಳ್ಳೇದಾಗಲಿ, ಈ ಭಾಗದ ಜನಗಳಿಗೆ ಅನುಕೂಲ ಆಗುತ್ತೆ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಸೊ ಅದನ್ನು ನಾವು ಒಪ್ಪೋದಿಲ್ಲ. ಅದರಲ್ಲಿ FIR ಮಾಡ್ತಕ್ಕಂಥದ್ದು ಸಣ್ಣ ಸಣ್ಣ ಕೇಸ್ಗೂ FIR ಆಗ್ತದೆ. ಹಾಗಂತೇಳಿ ಎಲ್ಲ ರಾಜೀನಾಮೆ ಕೊಡ್ತಕ್ಕಂಥದ್ದಲ್ಲ. ಒಂದು ಗುರುತರವಾದಂಥ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಒಂದು ದಾಖಲೆಗಳ ಸಮೇತ FIR ಆದಾಗ, ಕೋರ್ಟ್ ಮುಖಾಂತರ ಆದಾಗ, ಗವರ್ನರ್ ಅವರು ಕೂಡ ಅದಕ್ಕೆ ಅನುಮತಿಯನ್ನು ಕೊಟ್ಟಾಗ, ಸೊ ಅವರು ಅದನ್ನು ಅವರ ನೈತಿಕ ಹೊಣೆಯನ್ನು ಹೊರಬೇಕಾಗ್ತದೆ. ಸೊ ಅವರು ನಾವು ಯಾವುದೇ ಕಾರಣದಿಂದ ರಾಜೀನಾಮೆ ಕೊಡಲ್ಲ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ ಅಂತಿದ್ದು ಅದು ಮುಖ್ಯಮಂತ್ರಿಗಳು ಬಿಟ್ಟಿರ್ತಕ್ಕಂಥ ವಿಚಾರ. ಹಾಗಂತೇಳಿ GT ದೇವೇಗೌಡರು ಹೇಳಿದ್ದು ಎಲ್ಲರೂ ಒಪ್ಪಬೇಕು ಅಂತ ಏನಿಲ್ಲ ಅದರಲ್ಲಿ. ಆ ಥರ ಬೇಕಾದ್ರೆ ನಮ್ಮೆಲ್ಲರೂ ನಾಳೆ ಒಂದು FIR ನಮ್ಮವರೇ ಹಾಕ್ಬಿಟ್ಟು ನಾಳೆ ರಾಜೀನಾಮೆ ಕೊಡು ಅಂದರೆ ಯಾವ MLA ಕೂಡ ಅಧಿಕಾರದಲ್ಲಿ ಇರೋಕ್ಕಾಗೋದಿಲ್ಲ. ಸೊ ಅದು ವೈಯಕ್ತಿಕ ಅಭಿಪ್ರಾಯ ಅವ್ರದ್ದು.